ರಾಜ್ಯದಲ್ಲಿ ಇತ್ತೀಚೆಗೆ ದಿನದಿಂದ ದಿನಕ್ಕೆ ಕಾನೂನು ಸುವ್ಯವಸ್ಥೆ ಹಾಳಾಗ್ತಿದೆ. ಜನರನ್ನು ಕಾಯಬೇಕಾದ ಪೊಲೀಸರೇ ಇತ್ತೀಚೆಗೆ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಕಳೆದ ಎರಡು ತಿಂಗಳಲ್ಲಿ ನಲವತ್ತೈದಕ್ಕೂ ಹೆಚ್ಚು ಪೊಲೀಸರು ಈ ರೀತಿ ಕೃತ್ಯಗಳಲ್ಲಿ ಭಾಗಿಯಾಗಿ ಸಸ್ಪೆಂಡ್ ಆಗಿದ್ದಾರೆ. ಹೀಗಾಗಿ ಕಾನೂನು ಸುವ್ಯವಸ್ಥೆ ಹಾಗೂ ಪೊಲೀಸರ ಕೆಲಸದ ಬಗ್ಗೆ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಚರ್ಚೆಯಾಗಿದೆ. ಈ ಬಗ್ಗೆ ಇಬ್ಬರು ಉತ್ತರ ಕರ್ನಾಟಕ ಭಾಗದ ಹುಲಿಗಳು ಅಬ್ಬರಿಸಿದ್ದಾರೆ. ಮೊದಲಿಗೆ ಯಾದಗಿರಿ ಜಿಲ್ಲೆ ಗುರಮಿಠಕಲ್ ಕ್ಷೇತ್ರದ ಯುವ ಜೆಡಿಎಸ್ ಶಾಸಕ ಶರಣಗೌಡ ಕಂದಕೂರ ಮಾತಾಡಿ ತಮ್ಮ ಜಿಲ್ಲೆಯಲ್ಲಿ ಪೊಲೀಸರ ಅಸಹಾಯಕತೆ ಬಗ್ಗೆ ಮಾತಾಡಿ ಸರ್ಕಾರಕ್ಕೆ ಕ್ಲಾಸ್ ತೆಗೆದುಕೊಂಡ್ರು. ಇದಾದ ಮೇಲೆ ಸರ್ಕಾರಕ್ಕೆ ಚಾರ್ಜ್ ಮಾಡಿದ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಪೊಲೀಸರು ಹಾಗೂ ಸರ್ಕಾರಕ್ಕೆ ಹಿಗ್ಗಾಮುಗ್ಗ ಜಾಡಿಸಿದ್ರು. ನನ್ನ ಮೇಲೆ ಕೇಸ್ ಹಾಕ್ತಾರೆ. ಕಳೆದ ಬಾರಿ ಬೆಳಗಾವಿಯಲ್ಲಿ ಬಿಜೆಪಿಯ ಸಿಟಿ ರವಿಗೆ ಕಿರುಕುಳ ಕೊಟ್ಟ ಬಗ್ಗೆಯೂ ಉಲ್ಲೇಖಿಸಿ ಹಿಂದೂಗಳಿಗೆ ಪೊಲೀಸರಿಂದಲೂ ಸರ್ಕಾರದಿಂದಲೂ ರಕ್ಷಣೆ ಇಲ್ಲ ಅಂತ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ.
ಆಯ್ತು,
ಮಾನ್ಯ ಅಧ್ಯಕ್ಷರೇ, ನಾನು ಈಗಾಗಲೇ ಪೊಲೀಸ್ ವರಿಷ್ಠ ಡಿ ಜಿ ಪಿ ಅವರಿಗೆ ಮತ್ತು ಮಾನ್ಯ ಗೃಹ ಮಂತ್ರಿಗಳಿಗೆ ನಾನು ಫೋನ್ ಮಾಡಿ ಹೇಳಿರ್ತಕ್ಕಂಥದ್ದು, ಯಾದಗಿರಿ ಎಸ್ ಪಿನ ಒಳ್ಳೆ ಎಸ್ ಪಿನ ಕೊಟ್ಟಿದ್ರು, ಆರು ತಿಂಗಳು ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ ಏನಾಗಿದೆ ಸರ್, ಅಲ್ಲಿ ನಡೀತಕ್ಕಂಥ ಗುರ್ಮಿಟ್ಕಲ್ ಮತಕ್ಷೇತ್ರದಲ್ಲಿ ನಡೀತಕ್ಕಂಥ ಇಲ್ಲಿಗಲ್ ಆಕ್ಟಿವಿಟೀಸ್ಗೋಸ್ಕರ ನಾವು ಎಸ್ ಪಿ ಅವರಿಗೆ ಒಬ್ಬ ಶಾಸಕನಾಗಿ ನೋಡಿ ಈ ತರ ಉಸ್ಕೊಡಿತಾ ಇದ್ದಾರೆ, ಯಾಶ್ ವೆಹಿಕಲ್ಗಳು ಹೋಗ್ತಾ ಇದೆ ಅಂತ ತಿಳ್ಕೊಂಡು ನಾನು ಫೋನ್ ಮಾಡಿ ಹೇಳಿದ್ರೆ ಮಾನ್ಯ ಎಸ್ ಪಿ ಯಾದಗಿರಿ ಅವರು ಎಷ್ಟು ಅಸಹಾಯಕರಾಗಿದ್ದಾರೆ ಅಂದ್ರೆ ಸರ್ ಸರ್ ನಾನು ಏನೂ ಮಾಡಕ್ ಆಗ್ಲಾರ್ದ ಪರಿಸ್ಥಿತಿಗೆ ಬಂದೀನಂತ ನನ್ನ ಮುಂದೆ ಏನಪ್ಪ ಅಂತಂದ್ರೆ ಅವರು ಅಳೆಲನ್ನ ತೊಳ್ಕೊಂಡಿದ್ದಾರೆ. ಅದನ್ನ ಮಾನ್ಯ ಡಿ ಜಿ ಪಿ ಅವರಿಗೂ ಹೇಳಿದ್ದೀನಿ, ಮತ್ತೆ ಮಾನ್ಯ ಗೃಹ ಮಂತ್ರಿಗಳಿಗೂ ಹೇಳಿದ್ದೀನಿ.
ಓಕೆ,
ಗುರ್ಮಿಟ್ಕಲ್ ಮತಕ್ಷೇತ್ರದಲ್ಲಿ ಗುರ್ಮಿಟ್ಕಲ್ ಪೊಲೀಸ್ ಸ್ಟೇಷನ್ ಆಗಲಿ, ಯಾದಗಿರಿ ರೂರಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇದಕ್ಕಿಂತ ಮುಂಚೆ ಅವ್ಯವಹಾರ ಆದ್ಮೇಲೆ ತಾವೇ ಏನಪ್ಪ ಅಂದ್ರೆ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ನ ಟ್ರಾನ್ಸ್ಫರ್ ಮಾಡಿಸಿರ್ತಕ್ಕಂಥದ್ದು ಈ ಸದನದಲ್ಲಿ. ಮತ್ತೆ ಅಧಿಕಾರಿಗಳು ಎಸ್ ಪಿ ಅವರಿಗೂ ಸಹ ಏನಪ್ಪ ಅಂದ್ರೆ ಮಾತು ಕೇಳಲಾರ್ದೆ ಅವರು ಪೊಲೀಸ್ ಸ್ಟೇಷನ್ನಾಗ ಏನಪ್ಪ ಅಂತಂದ್ರೆ ಒಂದ್ ಒಂದು ಸೆಕೆಂಡ್ ಸರ್, ಒಂದೇ ಸೆಕೆಂಡ್, ಅವರು ಪೊಲೀಸ್ ಸ್ಟೇಷನ್ನಾಗ ದುಡ್ಡಿನ ಏನಪ್ಪ ಅಂತಂದ್ರೆ ಒಂದು ರೇಟ್ದ ಔಟ್ಲೆಟ್ ಇಟ್ಕೊಂಡ್ಬಿಟ್ಟಿದ್ದಾರೆ ಸರ್.
ಆಯ್ತು ಈಗ
ನಾನು ಈ ಸದನದ ಮೂಲಕ ಗೃಹ ಮಂತ್ರಿಗಳಿಗಾಗ್ಲಿ ನನ್ನ ಕ್ಷೇತ್ರದ ಜನತೆಗೆ ಹೇಳೋದೊಂದೇ, ನನ್ನ ಕ್ಷೇತ್ರದಾಗ ನಡೀತಕ್ಕಂಥ ಎಲ್ಲ ಅವ್ಯವಹಾರಗಳಿಗೆ ಶಾಸಕನಾಗಿ ನಾನು ಜವಾಬ್ದಾರಲ್ಲ, ಅಲ್ಲಿರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತೆ ರೂರಲ್ ಪೊಲೀಸ್ ಏನಪ್ಪ ಅಂತಂದ್ರೆ ಜವಾಬ್ದಾರಿ ಇದ್ದಾನೆ ಅಂತ ತಿಳ್ಕೊಂಡು ಹೇಳ್ಬೇಕಾಗುತ್ತೆ. ಗೃಹ ಮಂತ್ರಿಗಳಿಗೆ ಏನಪ್ಪ ಅಂದ್ರೆ ಹೇಳೋದು ಒಂದೇ ಸರ್, ಯಾದಗಿರಿ ಎಸ್ ಪಿ ಅಸಹಾಯಕರಾಗಿದ್ದಾರೆ, ನಾನು ಎಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ ಅಂತ ತಿಳ್ಕೊಂಡು ಮೊದಲೆಲ್ಲ ಇಲ್ಲಿಗಲ್ ಆಕ್ಟಿವಿಟೀಸ್ ಸ್ಟಾಪ್ ಮಾಡಿದ್ರು, ಈಗ ಏನಪ್ಪ ಅಂತಂದ್ರೆ ಯಥಾತೀತವಾಗಿ ನಡೀತಾ ಇದೆ.
ಆಯ್ತು.
ದಯಮಾಡಿ ಇದಕ್ಕೆ ಗೃಹ ಮಂತ್ರಿಗಳ ಕಡಿವಾಣ ಹಾಕ್ಬೇಕಂತ ತಮ್ಮ ಮುಖಾಂತರ ಮನವಿ ಮಾಡ್ತೀನಿ.
ಯತ್ನಾಳ್ ಯತ್ನಾಳ್ ಹೌದು,
ಇವತ್ತು
ನಾಳೆ ಟುಮಾರೋ
ಕೆಲವೊಂದು ಆಡಳಿತ ಪಕ್ಷದವರು
ಎಲ್ಲ ಹೇಳಿದ್ದಾರೆ, ಅದು ನಿಮ್ಮ ವಿಶೇಷ ಏನು ಹೇಳಿ.
ಎಲ್ಲ ನಾ ನಾ ಏನೋ ಸ್ಟಾರ್ಟ್ ಮಾಡಿಲ್ಲ ಅಧ್ಯಕ್ಷರೇ, ಸ್ವಲ್ಪ ಸಮಾಧಾನ, ನೋ ನೋ ಓಕೆ. ನಾ ಎಲ್ಲ ಮಾತಾಡಿದ್ಮ್ಯಾಗ ನೀವು ಓಕೆ ಅಂದ್ಬಿಟ್ರೆ ನಾ ಕೂತ್ಬಿಡ್ತೀನಿ. ಕಾನೂನು ಸುವ್ಯವಸ್ಥೆ ಬಗ್ಗೆನೇ ನಾನು ಮಾತಾಡ್ತಾ ಇದ್ದೀನಿ. ನಾವು ಕರ್ನಾಟಕ ಪೊಲೀಸ್ ಇಲಾಖೆ ಎಲ್ಲರೂ ಭ್ರಷ್ಟರು, ಎಲ್ಲರೂ ಕಳ್ಳರು ಅಂತ ಹೇಳಿ ನಾವು ಹೇಳಿಲ್ಲ. ನಾವು ಹೇಳ್ತಾ ಇರೋದು ಪೊಲೀಸ್ ಇಲಾಖೆ ಸರಿಯಾಗಿ ಕೆಲಸ ಮಾಡಬೇಕಾದ್ರೆ ನಾವೆಲ್ಲಿ ಇಲ್ಲಿ ಏನು ಎರಡುನೂರ ಇಪ್ಪತ್ನಾಲ್ಕು ಜನ ಕೂತೀವಲ್ಲ, ಇವತ್ತಿನಿಂದಲೇ ಪೊಲೀಸ್ ಅಧಿಕಾರಿ ಕಳೆದು ರೊಕ್ಕ ತಿನ್ನೋದು ಬಿಟ್ಟರೆ ತಾನೇ ಬಂದಾಗ್ತದೆ. ನಾವು ಮಂತ್ಲಿ ಫಿಕ್ಸ್ ಮಾಡಿ ಪಿ ಎಸ್ ಐಗಿಷ್ಟು, P S I C P ಐಗಿಷ್ಟು, ಬೆಂಗಳೂರು ಕಮಿಷನರ್ಗಿಷ್ಟು, ಡಿ ಎಸ್ ಪಿಗಿಟ್ಟು, ಅಡಿಷನಲ್ ಎಸ್ ಎಸ್ ಪಿಗಿಟ್ಟು ರೇಟ್ ಫಿಕ್ಸ್ ಬೋರ್ಡ್ ಮಾಡಿಕೊಂಡು ಎಮ್ ಎಲ್ ಎಗಳು ಕೂತ್ರೆ ಮತ್ತು ಇನ್ನೂ ಭಾಳ ಈಗ ಏನಾಗಿದೆ, ಎಂಟು ತಿಂಗಳಿಗೆ ಟೆಂಡರ್ ಆಗ್ತವೆ.
ಐವತ್ತು ಕೊಡ್ತಾರೆ, ನಾಳೆ ಕೊಡ್ತಾರೆ ಹೇಳಿ.
ಎಂಟು ತಿಂಗಳಿಗೆ ಎಮ್ ಎಲ್ ಎಗಳು ಫೋನ್ ಮಾಡಿ ಹೇಳ್ತಾರೆ, ಏನಪ್ಪ ಮತ್ತೊಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರು ಇಪ್ಪತ್ತೈದು ಕೊಡ್ತೀನಿ ಅಂತ ತಾನೇ, ನೀ ಇರ್ಬೇಕತ್ತೀವೋ ಇರ್ಬೇಕಾದ್ರೆ ಇಪ್ಪತ್ತೈದು ತಂದು ಕೊಡು, ಹೋಗೋದಿತ್ತಂದ್ರೆ ಆ ಗಿರಾಕಿ ನಾ ತರ್ತೀನಿ. ಅದಕ್ಕಿಂತ ಮತ್ತೆ ಇನ್ನೊಂದು ಹೆಚ್ಚಿಗೆ ಹೇಳ್ಬೇಕಂದ್ರೆ ಅಲ್ಲಿ ಯಾವ ಹದಿನೈದು ಕೊಡ್ತಾನೆ, ಮತ್ತೊಬ್ಬ ಬಂದು ಇಪ್ಪತ್ತು ಕೊಟ್ಕೊಳ್ಳೇನೆ, ಹದಿನೈದನೂ ಒಳಗೆ ಇಪ್ಪತ್ತು ಒಳಗೆ ಮತ್ತೊಬ್ಬ ಇಪ್ಪತ್ತೈದು ಕೊಟ್ರೆ ಅವನು ತೊಗೊಂಡು ಬರ್ತಾರೆ.
ಕ್ವಾಲಿಫಿಕೇಶನ್ ಕ್ವಾಲಿಫಿಕೇಶನ್ ಆಯ್ತು. ಈಗ ಸಮಸ್ಯೆ ಇಲ್ಲಿ ಯತ್ನಾಳ್ ಅಲ್ಲ, ಅದನ್ನೇ ಹೇಳಿ ಕರೆಕ್ಟ್ ಒಂದೇ ಲೈನಲ್ಲಿ ಹೇಳಿದ್ರೆ ಮುಗೀತಲ್ಲ.
ಆದ್ರೆ ಅದನ್ನ ಹೇಳೋದು ಕೇಳ್ರಿ ಅಧ್ಯಕ್ಷರೇ, ನಾ ಏನು ನಾನು ನಾನು ಕಾನೂನು ವ್ಯವಸ್ಥೆ ಬಿಟ್ಟು ಬೇರೆ ಮಾತಾಡ್ತಾ ಇಲ್ಲ.
ಕರೆಕ್ಟ್ ಆಗ ಇಪ್ಪತ್ನಾಲ್ಕು ಗಂಟೆ ಮಾತಾಡಿ ಐದು ನಿಮಿಷ ಹತ್ತು ನಿಮಿಷ ಮುಗಿಸಿ ಅದನ್ನು.
ಯಾಕಂದ್ರೆ ಅಧ್ಯಕ್ಷ, ನಾ ಏನು ಹೇಳ್ತಾ ಇದ್ದೇನೆ ಅಂದ್ರೆ, ಈ ವ್ಯವಸ್ಥೆ ಪೊಲೀಸ್ ಇಲಾಖೆಯನ್ನ ಯಾರು ಒಳ್ಳೆಯ ಅಧಿಕಾರಿಗಳದಾರ ಅವ್ರನ್ನ ಸರ್ಕಾರದ ಈಗಾಗಲೇ ಒಂದೇನೋ ವ್ಯವಸ್ಥೆ ಮಾಡ್ಕೊಂಡಿದೆ.
ಓಕೆ, ನೋಡಿ ಇದ್ರಲ್ಲಿ ತೆಗೆದಪ್ಪ.
ಶಾಸಕರ ಹಸ್ತಕ್ಷೇಪ ಇರಲಾರ್ದನೆ ನಾವು ಎಲ್ಲಿ ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ. ಇವತ್ತು ನೋಡಿ ಅಧ್ಯಕ್ಷರು, ಕೋರ್ಟು ಹೈಕೋರ್ಟ್ ಅಬ್ಸರ್ವೇಷನ್ ಮಾಡ್ತೈತೆ ಏನಾದ್ರು ಪೊಲೀಸ್ ಇಲಾಖೆ ಬಗ್ಗೆ. ಇತ್ತೀಚಿನ ದಿನಗಳಲ್ಲಿ ಕಾಸು ಕೊಟ್ಟು ಪೋಸ್ಟಿಂಗ್ ಪಡೆದಿದ್ದು ಅಧಿಕಾರ ಪಡೆದು ಅದನ್ನು ವಾಪಸ್ ಪಡೆದುಕೊಳ್ಳುತ್ತೇವೆ. ಈಗ ಉದಾಹರಣೆಗೆ ಬೆಂಗಳೂರು ಪೊಲೀಸ್ ಕಮಿಷನರ್ ಆಗ್ಬೇಕಾದ್ರೆ ಐವತ್ತು ಕೋಟಿ ಕೊಟ್ಟ, ಅವನು ನೂರು ಕೋಟಿ ಮಾಡಲೇಬೇಕಲ್ಲ. ಬಿಜಾಪುರ ಒಂದು ಯಾವುದೋ ಪೊಲೀಸ್ ಸ್ಟೇಷನ್ಗೆ ನನಗೆ ಒಂದು ಇಪ್ಪತ್ತೈದು ಲಕ್ಷ ಕೊಟ್ಟಂದ್ರೆ ಅವನು ಒಂದು ಕೋಟಿ ರೂಪಾಯಿ ಮಾಡಲೇಬೇಕು. ಈ ರೀತಿ ಕೋರ್ಟ್ ಅಬ್ಸರ್ವೇಷನ್ದಲ್ಲಿ ಹೇಳ್ತಾರೆ ಅಧ್ಯಕ್ಷರೇ. ಮತ್ತು ಈ ಅಧಿಕಾರಿಗಳು ಎಲ್ಲಪ್ಪ ಇಟ್ಕೊಟ್ಟು ಬಂದೆ ನಾ ಎಮ್ ಎಲ್ ಎಗೆ, ನಾ ಹಣ ತೆಗಿಬೇಕಲ್ಲ ಅನ್ನುವಂಥ ಉದ್ದಟತನದ ಹುಂಬು ಸಮರ್ಥನೆಯನ್ನು ಪೊಲೀಸರು ಮಾಡುತ್ತಿರುವುದು ಆಘಾತಕಾರಿ. ಬಿ ರಿಪೋರ್ಟ್ ಸಲ್ಲಿಸಲು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಲಂಚ ಪಡೆದು ಬಂಧಿತರಾಗಿದ್ದ ಗೋವಿಂದಪುರ ಠಾಣೆ ಮಹಿಳಾ ಪಿ ಎಸ್ ಐ ಏನು so and so so and so ಅಂತ ಹೇಳ್ತಾರೆ. ಹೇಳ ಜಡ್ಜ್ ಏನು ನ್ಯಾಯಾಧೀಶರು ಹೇಳ್ತಾರೆ, ಈ ರೀತಿ ವ್ಯವಸ್ಥೆ ಪೊಲೀಸ್ ಇಲಾಖೆಯಲ್ಲಿ ಬಂದರೆ ಜನಸಾಮಾನ್ಯರಿಗೆ ಪೊಲೀಸ್ ಠಾಣೆಯಲ್ಲಿ ನ್ಯಾಯ ಸಿಗುವುದು ಹೇಗೆ ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗಿದೆ.
ಓಕೆ,
ಅಧ್ಯಕ್ಷರೇ, ಇವತ್ತು ಎಲ್ಲ ಪೊಲೀಸ್ ಅಧಿಕಾರಿಗಳಿಲ್ಲ, ಅನೇಕ ಶಾಸಕರು ಮಾತಾಡಿದ್ರು, ನಮ್ಮ ವಿರೋಧ ಪಕ್ಷದ ನಾಯಕರು ಮಾತಾಡಿದ್ರು.
ಯಾರು ಒಳ್ಳೆಯ ಅಧಿಕಾರಿಗಳದಾರ ಅವ್ರನ್ನ ಯಾರೂ ಕರೀದಿಲ್ಲ, ಮೂಲೆ ಗುಂಪೆ ಅವರು, ಅವ್ರಿಗೆ ಒಳ್ಳೆ ಪೋಸ್ಟಿಂಗ್ ಕೊಡೋದಿಲ್ಲ.
ಆಯ್ತು, ಹೇಳಿದ್ರಲ್ಲ.
ಯಾವಾಗ ಪೂರ್ತಿ ಹಾಳಾಗಿ ಸತ್ಯಾನಾಶ ಆದ್ಮೇಲೆ ಇನ್ನೇನೂ ಆಗೋದಿಲ್ಲ ಅಂದಾಗ ಆ ಅಧಿಕಾರಿನ ಓದಿ ಕೊಡ್ತಾರೆ. ಮತ್ತು ಒಳ್ಳೆಯ ಅಧಿಕಾರಿಗೆ ಪ್ರಮೋಷನ್ ಕೊಡೋದಕ್ಕೂ ಸಹ ತೊಂದರೆ ಕೊಡೋದು, ಪ್ರಮೋಷನ್ ಮಾಡೋದಿಲ್ಲ. ಯಾವುದಾದ್ರೂ ಕಾರಣ ಹಚ್ಚಿ ಒಳ್ಳೆಯ ಅಧಿಕಾರಿಗಳನ್ನು ಯಾವುದಾದ್ರೂ ಪ್ರಕರಣದಲ್ಲಿ ಸಿಗಿಸಿ ಇವತ್ತು ವ್ಯವಸ್ಥಿತವಾಗಿ ಪೊಲೀಸ್ ಇಲಾಖೆ ಸಂಪೂರ್ಣ ನೈತಿಕವಾದಂಥ ಒಂದು ಜನರ ಅನುಕಂಪನ ಕಳ್ಕೊಂಡ್ಬಿಟ್ಟಿದೆ. ಈ ರೀತಿ ಇರುವಾಗ ಅಧ್ಯಕ್ಷರೇ, ನಾನು ಗೃಹ ಮಂತ್ರಿಗಳು ಎರಡೂವರೆ ವರ್ಷ ಆಯ್ತು ಅಧಿಕಾರ ತಗೊಂಡು, ಪಾಪ ಅವರು ಅನೇಕ ಸಂದರ್ಭಗಳು ಅವರೇ ನಿಸ್ಸಹಾಯಕರಾಗಿ ಬಿಡ್ತಾರೆ. ಬೆಳಗಾವಿಯಲ್ಲಿ ಸಿ ಟಿ ರವಿ ಪ್ರಕರಣ ಆಯಿತು. ಅವಾಗ ಗೃಹ ಮಂತ್ರಿಗಳು ಹೇಳಿದ್ರು, ಏನು ನನಗೆ ಗೊತ್ತೇ ಇಲ್ಲ, ಅವ್ರು ಅರೆಸ್ಟ್ ಮಾಡಿದ್ದು ನನಗೆ ಗೊತ್ತೇ ಇಲ್ಲ. ಯಾವ ರೀತಿ ಒಬ್ಬ ಪೊಲೀಸ್ ಅಧಿಕಾರಿ ಇಲ್ಲ ಒಬ್ಬ ಕಮಿಷನರ್ ಇದ್ದರು, ಏನೋ ಹೆಸರಿದೆ, ನಾವು ಹೋಗಿದ್ವಿ ಖಾನಾಪುರ ಪೊಲೀಸ್ ಸ್ಟೇಷನ್ಗೆ, ಮಿಂಟು ಮಿಂಟಿಗೆ ಯಾವುದೋ ಒಬ್ಬ ಮಂತ್ರಿಗಳದ್ದು ಫೋನ್ ಬರ್ತಿತ್ತು, ಗೃಹ ಮಂತ್ರಿಗಳದಲ್ಲ ಪಾಪ.
ಆಯ್ತು,
ಆ ಮಂತ್ರಿ ಡೈರೆಕ್ಷನ್ ಮ್ಯಾಗ ಆ ಕಮಿಷನರ್ ಕೆಲಸ ಮಾಡ್ಲಕತ್ತಿದ್ದ. ಯಾವ ರೀತಿ ಒಬ್ಬ ವಿಧಾನ ಪರಿಷತ್ತಿನ ಸದಸ್ಯನ ಜೊತೆಗೆ ಇವತ್ತು ವಿರೋಧ ಪಕ್ಷದ ಶಾಸಕರನ್ನ ಟಾರ್ಗೆಟ್ ಮಾಡಿದ್ರೆ ಪ್ರಮೋಷನ್, ಒಳ್ಳೆ ಪೋಸ್ಟಿಂಗ್. ಈಗ ನನ್ನ ಮೇಲೆ ಎಪ್ಪತ್ತೊಂಬತ್ತು ಕೇಸ್ ಹಾಕಿದ್ದಾರೆ ಪೊಲೀಸರು, ಸ್ವಯಂ ಪ್ರೇರಿತ. ಅವ್ರು ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ, ಏನೂ ಇಲ್ಲ ಅಧ್ಯಕ್ಷರೇ. ಇವರು ಸ್ವಯಂ ಪ್ರೇರಿತ ಕೇಸ್ ದಾಖಲೆ ಮಾಡೋದು ಮತ್ತು ಪ್ರೆಷರ್ ನನ್ನ ಸಲುವಾಗಿನ ಸ್ಪೆಷಲ್ ವಕೀಲ್ ನೇಮಿಸಿದ್ದಾರೆ. ಅದಕ್ಕೆ ಯಾವುದಕ್ಕೂ ನಾ ಏನು ಕೇರ್ ಮಾಡೋದಿಲ್ಲ, ನ್ಯಾಯಾಲಯ ವ್ಯವಸ್ಥೆ ಇದೆ.
ಓಕೆ
ನಾ ಗೃಹ ಮಂತ್ರಿಗಳಿಗೆ ಇಷ್ಟೇ ಹೇಳೋದು, ನೀವು ಎರಡೂವರೆ ವರ್ಷ ಆಯಿತು, ನಿಮ್ಮ ಎರಡೂವರೆ ವರ್ಷದಲ್ಲಿ ನೀವು ಏನು ಸಾಧನೆ ಮಾಡಿರಿ ಇವತ್ತು ನಿಮ್ಮ ಉತ್ತರದಾಗ ಹೇಳಿ. ಇಷ್ಟು ನಾನು ಕೊಲೆ ಪ್ರಕರಣ ಕಡಿಮೆ ಆಗ್ಯಾವು, ಭ್ರಷ್ಟಾಚಾರ ಕಡಿಮೆ ಆಗಿದೆ, ಭ್ರಷ್ಟ ಅಧಿಕಾರಿಗಳಿಗೆ ಶಿಕ್ಷೆ ಕೊಟ್ಟಿವಿ.
ಓಕೆ, ಕೂತ್ಕೊಳ್ಳಿ ಮುಂದಕ್ಕೆ.
ಇವತ್ತು ಡ್ರಗ್ ಮಾಫಿಯಾದಲ್ಲಿ ಅವರೇ ಇದ್ದಾರೆ, ಉಸುಕು ಮರಳು ಮಾಫಿಯಾದಲ್ಲಿ ಪೊಲೀಸರ ಹಸ್ತಕ್ಷೇಪ ಇದೆ, ಅವರೇ ಟ್ರಕ್ಗಳು, ಟ್ಯಾಂಕರ್, ಏನು ಲಾರಿಗಳು ಮಾಡ್ಕೊಂಡು ಇವತ್ತು ಹೊಡಿತಾ ಇದ್ದಾರೆ.
ಓಕೆ, ಆಯ್ತು.
ಬೆಂಗಳೂರಿನಲ್ಲಿ ರಿಯಲ್ ಎಸ್ಟೇಟ್ದಲ್ಲಿ ಅವ್ರದ್ದೇ ಬಂಡವಾಳ ಇದೆ. ಈ ರೀತಿ ಪರಿಸ್ಥಿತಿಯಲ್ಲಿ ಒಳ್ಳೆಯ ಅಧಿಕಾರಿಗಳು ಪಾಪ ಅವ್ರಿಗೆ ಒಳ್ಳೆ ಪೋಸ್ಟಿಂಗ್ ಕೊಡ್ಲಾರ್ದೇ ನೀವು ಒಳ್ಳೆ ಆಡಳಿತ ಕೊಡ್ತೀವಿ ಅನ್ನೋಂಥದ್ದು ಇದು ಯಾವ ಕಾಲಕ್ಕೂ ಸಾಧ್ಯ ಇಲ್ಲ.
ಓ ಆಯ್ತು ಯತ್ನಾಳ್.
ಅಧ್ಯಕ್ಷರಾದ ಕೇಳ್ತೀನಿ, ಇದು ಸಂಪೂರ್ಣವಾಗಿ ಕರ್ನಾಟಕ ಸರ್ಕಾರ ಕೇವಲ ಹಿಂದೂ ನಾಯಕರನ್ನ, ಹಿಂದೂ ಕಾರ್ಯಕರ್ತರನ್ನ, ಹಿಂದೂ ಹಬ್ಬಗಳನ್ನ ಟಾರ್ಗೆಟ್ ಮಾಡೋದು ಬಿಟ್ರೆ ಇವರು ಯಾವುದೇ ಕಾಲದಲ್ಲಿ ಹಿಂದೂಗಳ ರಕ್ಷಣೆ ಬರಲಾರಂಥದ್ದು ಈ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ.
ಓಕೆ ಓಕೆ, ಈಗ ಗಮನ ಸೆಳೆಯುವ ಸೂಚನೆ. ಈಗ ಅಲ್ಲ ಅಲ್ಲ ನೀವು ಮಾತಾಡಿದ್ರಲ್ಲ, ಒಂದೊಂದು ಗಂಟೆ ಮಾತಾಡಿದ್ರೆ ಅವರು ಮಾತಾಡಿದ್ರು, ಎಲ್ಲ ಮಾತಾಡೋದು ಇರುವಂತದ್ದು.
ಈ ಸರ್ಕಾರ ಮಾ ಯಾವುದೇ ಮಾನ ಮರ್ಯಾದೆ ಇಲ್ಲ ಸರ್ಕಾರಕ್ಕೆ. ಇದು ಹಿಂದೂ ವಿರೋಧಿ ಸರ್ಕಾರ ಅಂತ ಹೇಳಿ ನಾವು ಬಯಸ್ತೀವಿ.